ಕೆಲವು ಗೊನೆಗಳು ಇಪ್ಪತ್ತೈದು ಮೂವತ್ತು ಕೆಜಿ ಇದಾವು, ಕೆಲವು ಹದಿನೈದು ಕೆಜಿ, ಹದಿನಾರು ಕೆಜಿ, ಇಪ್ಪತ್ತು ಕೆಜಿ, ಹನ್ನೆರಡು ಕೆಜಿ, ಹ್ಞೂ ಹದಿನೆಂಟು ಕೆಜಿ.
ಹ್ಞೂ ಅವರೇಜ್ ಅವರೇಜ್ ಒಂದು ಹದಿನೆಂಟು ಕೆ ಜಿ. ಹದಿನೆಂಟು
ಔಷಧಿ ಮಾಡಿದ್ಮೇಲೆ ಹಣ್ಣು ಹೊಡ್ಕ ಇದೇನು ಬರೋದು, ಕಾಯಿ ಉದುರೋದು ಬರೋದು ಏನಲ್ರಿ, ಭಾಳ ಸ್ವಚ್ಛ ಚೆನ್ನಾಗೈತೆ, ಶೈನಿಂಗ್ ಐತೆ ಕಾಯಿ.
ನಿಮ್ಗೆಲ್ಲ ಕಂಟ್ರೋಲ್ ಆಗಿದೆ ಎಲ್ಲ.
ಕಾಯಿನ ಕಾಯಿನ ಕಂಟ್ರೋಲ್ ಐತಿ, ಕಾಯಿನೂ ಶೈನಿಂಗ್ ಐತಿ.
ನಮಸ್ತೆ ರೈತ ಬಂದ್ರೆ, ನನ್ನ ಹೆಸರು ಚಂದ್ರಶೇಖರ್ ಅಂತೇಳಿ. ಆ ಇವತ್ತು ರಾಗಿ ಮಸಲಾಡ ಗ್ರಾಮದಲ್ಲಿದ್ದೀವಿ. ಇಲ್ಲಿ ಕೆರಾನ್ ಯೂಸ್ ಮಾಡಿದಂತಹ ನಮ್ಮ ರೈತರಿದ್ದಾರೆ, ಅವ್ರು ತಿಳ್ಕೊಳ್ಳೋಣ. ಸರ್, ನಿಮ್ಮ ಹೆಸರು?
ಹ್ಞೂ ಸರ್, ಕೇವಲ ಲಿಂಗರಾಜ್ ರಾಗಿ ಮಸಾಲ.
ಕೆ ಲಿಂಗರಾಜ್ ಅವರ. ಎಷ್ಟು ವರ್ಷದಿಂದ ಬಳಕೆ ಮಾಡ್ತಿದ್ರಿ ಇದನ್ನ?
ಇಲ್ಲ, ಎರಡು ವರ್ಷದಿಂದ ಮಾಡತ್ತೆ,
ಎರಡು ವರ್ಷದಿಂದ ಮಾಡ್ತಿದ್ರ? ಜ್ವರ ಹೊಂಟೋಯ್ತು.
ಎರಡು ಎರಡು ವರ್ಷದಿಂದ ಮಾಡಕತ್ತೀವಿ.
ಎರಡು ವರ್ಷದಿಂದ ಮಾಡ್ತಿದ್ರೆ.
ಹ್ಞೂ
ಹಾ ಹಾ ಸರ್, ನಿಮ್ಮ ಇದ್ರ ಬಗ್ಗೆ ಏನು ಅನ್ಸುತ್ತೆ?
ಚೆನ್ನಾಗೈತೆ ಪ್ರಾಡಕ್ಟ್, ಚೆನ್ನಾಗೈತೆ. ಹ್ಞೂ
ಚೆನ್ನಾಗಿತ್ತು ಅನ್ಸುತ್ತೆ. ಈಗ ಎಷ್ಟು ಸಲ ಡ್ರಂಚಿಂಗ್ ಮಾಡಿದ್ರಿ, ಎಷ್ಟು ಸಲ ಸ್ಪ್ರೇ ಮಾಡಿದ್ರೆ?
ಎರಡು ಸಲ ಡ್ರಂಚಿಂಗ್ ಮಾಡೀವಿ, ಒಂದು ಸಲ ಸ್ಪ್ರೇ ಮಾಡಿದ್ವಿ.
ಒಂದ್ಸಲ ಸ್ಪ್ರೇ ಮಾಡಿದ್ರೆ.
ಹ್ಞೂ ಆರುನೂರು ಗಿಡ ಆರುನೂರು ಗಿಡ ಮಾಡಿದ್ವಿ, ಅದು ಕೆಣಿ ಕೊಟ್ಟಿದ್ವಿ.
ಹಾ ಹಾ ಹಾ
ನಾಲ್ಕು ಲಕ್ಷ ಹತ್ತು ಸಾವಿರ ಲಾಸ್ ಆಯ್ತು ನಮಗೆ.
ಹ್ಮ್ ಹ್ಮ್
ಇವತ್ತಿನ ಬಜಾರ್ ಒಂದು ಐದು ಐದು ಆರು ಲಕ್ಷ ಆಗ್ಬೇಕಾಯ್ತು.
ಐದು ಕಾಲು ಲಕ್ಷ ಆಗ್ಬೇಕಾಗಿತ್ತು, ನಾಲ್ಕು ಲಕ್ಷ.
ಹ್ಞೂ ಆಗ್ಬೇಕಾಯ್ತು. ಮತ್ತು ಮಾತು ಕೊಟ್ಟವಲ್ಲ, ಮಾತು ಕೊಟ್ಟ ಮೇಲೆ ಇದು ಮಾಡಬಾರ್ದು ಮತ್ತೆ.
ಹಾ ಹಾ ಈಗ ನೆಕ್ಸ್ಟ್ ನಮ್ ಗೈಡ್ ವರ್ಷಕ್ಕೆ ಮೂರು ಟೈಮ್ ಇದೆ, ಒಂದ್ ಸಲ ಸ್ಪ್ರೇ ಇದೆ.
ಇಲ್ಲ, ಈ ಸಲ ವರ್ಷಕ್ಕೆ ಮೂರು ಸಲ ಮಾಡಲೇ ಮಾಡ್ತೀವಿ, ಮಾಡಿ ಸ್ಪೇರ್ ಮಾಡ್ತೀವಿ.
ಹಾ ಈಗ ಲಾಸ್ಟ್ ಹಾ ಈಗ ಲಾಸ್ಟ್ ಟೈಮ್ ಎರಡು ಸಲ ಸ್ಪ್ರೇ ಮಾಡಿ ಇಷ್ಟೊಂದೆಲ್ಲ ಅಡಿಕೆ ಬಂದಿದೆ.
ಹ್ಞೂ ಇಷ್ಟು ಮಾಡ್ತೀವಿ. ಹ್ಞೂ ಎಪ್ಪತ್ತು ಎಪ್ಪತ್ತೈದು ಕ್ವಿಂಟಲ್ ಅಂತ ಬರುತ್ತೆ ಆರು ಗಿಡ.
ಹೌದ್ರಾ?
ಹ್ಞೂ
ಹಾ ಹಾ ಈಗ ನಿಮ್ಗೆ ಏನ್ ಅನ್ಸುತ್ತೆ ಮಾಡೋದ್ರ ಬಗ್ಗೆ?
ಚೆನ್ನಾಗಿತ್ತು.
ಚೆನ್ನಾಗಿತ್ತು.
ಹ್ಞೂ
ಬೇರೆ ರೈತರಿಗೆ ಏನ್ ಹೇಳ್ತೀರಾ ಇದ್ರ ಬಗ್ಗೆ?
ರೈತರು ಅದೇ ಬಂದು ಅಲ್ಲಿ ನೋಡ್ಕೊಂಡಾಗ ಅವ್ರು ಮಾಡ್ಬೇಕಂತ ಅಂತ ಅಪೇಕ್ಷೆ ಪಡ್ತಾರಲ್ಲ.
ಹೌದ್ರಾ?
ಹ್ಞೂ
ಸರಿ ಸರ್. ಮತ್ತೆ
ಈ ವರ್ಷ ಹೋದ ವರ್ಷ ನೀವೇನೋ ಬಳಕೆ ಮಾಡಿ ಆಚೆ ವರ್ಷ ಬಳಕೆ ಮಾಡಿದ್ವಿ ಅಂದ್ರು, ಮಿಡಲ್ ಒಂದು ವರ್ಷನೇ ಗ್ಯಾಪ್ ಮಾಡಿದ್ದೆ ಅಂತ ಹೇಳಿದ್ವಿ ಒಂದ್ಸಲಿ ಯಾವಾಗ ಮಾಡಿ, ಅದು ಹೆಂಗೆ ಅನ್ಸಿತ್ತು ನಿಮ್ಗೆ ಅದ್ರದ್ದು?
ಹ್ಞೂ ಹ್ಞೂ ಇಲ್ಲ, ಅವು ಗ್ಯಾಪ್ ಮಾಡಿದಕ್ಕೆ ಇಳುವರಿ ಕಮ್ಮಿ ಆಯ್ತು.
ಹ್ಮ್
ಈಗ ಮಾಡಿದ್ಮೇಲೆ ಇಳುವರಿ ಚೆನ್ನಾಗಿ ಬಂತು.
ಅಂದ್ರೆ
ಫಸ್ಟ್ಗೆ ಒಂದು ವರ್ಷ ಮಾಡಿದ್ರಿ ನೀವು,
ಒಂದು ವರ್ಷ ಮಾಡಿದ್ವಿ, ಮಾಡೇ ಬಿಟ್ಟಿದ್ವಿ ನಡುವೆ.
ಚೆನ್ನಾಗಿ ಬಂತು ಅವಾಗ.
ಏ ಭಾಳ ಚೆನ್ನಾಗಿ ಬಂತು, ನಾವು ಬಿಡುವ ಅಂತ ಅಲಕ್ಷ್ಯ ಮಾಡಿಬಿಟ್ವಿ, ಅದು ಇಳುವರಿ ಕಮ್ಮಿ ಆಗ್ಬಿಟ್ಟು.
ಹ್ಞೂ ಹ್ಞೂ
ಟೋಟಲ್ ಸರ್ ಆರುನೂರು ಗಿಡ ಐತೆ.
ಆರು ಗಿಡ ನಮ್ಮದು
ಎಷ್ಟು ಹಸಿ ಅಡಿಸೆ ಅಡಿಕೆ ನಿರೀಕ್ಷೆ ಮಾಡ್ತಿದ್ದೀರಾ?
ಎಪ್ಪತ್ತೈದು ಕ್ವಿಂಟಲ್ ಲೆಕ್ಕ. ಹ್ಞೂ ಎಪ್ಪತ್ತೈದು.
ಎಪ್ಪತ್ತೈದು ಕ್ವಿಂಟಲ್ ಹಸಿ ಅಡಿಕೆ ನಿರೀಕ್ಷೆ ಮಾಡ್ತಾ ಇದ್ದೀರಾ.
ಹ್ಞೂ
ಅಂದ್ರೆ ಉಂಡ ಗುತ್ತಿಗೆ ಕೆಣಿ ಕೊಟ್ಬಿಟ್ಟಿದ್ದೀರಾ, ನಾಲ್ಕು ನಾಲ್ಕು ಹತ್ರ ಕೊಟ್ಟಿದ್ದೀರಾ.
ಕೇಳಿ ಕೊಟ್ಬಿಡು, ಅವಾಗ ಕೊಟ್ಬಿಟ್ಟು ಸ್ಟಾರ್ಟಿಂಗ್ ನಾಲ್ಕು ಹತ್ತು ಕೊಟ್ಟಿದಾವಿ.
ಹಾಂ ಹಾಂ
ಅವ್ರು ಹಾಕಿ ಕೊಡ್ತಾವಂದ್ರೆ ಮತ್ತೆ ಮಾತು ಕೊಟ್ಬಿಟ್ವಿ ಅಲ್ಲ, ಹಂಗಾಗಿ ಮತ್ತೆ ಇವತ್ತಿನ ಲೆಕ್ಕ ಬಜಾರ್ ಒಂದು ಐದು ಐದು ಕಾಲು ಲಕ್ಷ.
ಮಾತು ಕೊಟ್ಟಿದ್ದೀರಾ. ಓಕೆ. ಹ್ಞೂ ಐದು ಹತ್ತತ್ರ ಒಂದು ಎಪ್ಪತ್ತು ಎಂಬತ್ತು ಸಾವಿರ ರೂಪಾಯಿ ನಿಮಗೆ ಲಾಸ್ ಆಗೈತೆ, ಹೊಡ್ತಾಗೈತೆ ಅಂದ್ರೆ.
ಹ್ಞೂ ಲಾಸ್ ಹೊಡೆದು.
ಹ್ಞೂ
ಈಗ ನಮ್ಮ ಮಾರ್ಗ ಮಾರ್ಗದರ್ಶನ ಹೆಂಗ ಅನ್ಸುತ್ತೆ ನಿಮ್ಗೆ?
ಚೆನ್ನಾಗಿದೆ, ಭಾಳ ಐತಿ ಕೆರನ್ product ಅಂತ ಯೂಸ್ ಮಾಡ್ಬೋದು.
ಹ್ಮ್ ಎಲ್ಲಾ ರೈತರಿಗೂ ಯೂಸ್ ಮಾಡ್ಬೋದು ಅಂತ ನೀವು ಹೇಳ್ತೀರಾ?
ಹ್ಞೂ
ಅಂದ್ರೆ ನಮ್ಮ ಕೆರನ್ ಪ್ರಾಡಕ್ಟ್ಗಳು ನಿಮ್ಗೆ ನೋಡ್ಕೊಂಡು ಹೋಗಿದ್ದಾರೆ ಭಾಳಷ್ಟು ಜನ.
ಅಲ್ಲ, ಬಂದು ಭಾಳ ಜನ ರೈತರು ನೋಡ್ಕೊಂಡಿದಾರೆ ನಮ್ಮ ಅಡಿಕೆ. ಹ್ಞೂ ಭಾಳ ಜನ ನೋಡ್ಕೊಂಡಿದ್ದಾರೆ.
ಅಂದ್ರೆ ನಮ್ಮ ಕೆರನ್ product ನಿಮ್ಗೆ ಇಷ್ಟ ಆಗೈತೆ, ಇಷ್ಟ ಆಗೈತೆ ಚೆನ್ನಾಗೆ.
ಹ್ಞೂ ಇಷ್ಟ ಆಯ್ತು ನಾವು ಮಾಡ್ತಾರೆ. ಹ್ಞೂ
ಅಂದ್ರೆ ಭೂಮಿ ಎಲ್ಲ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗೈತಿ.
ಹ್ಞೂ ಈಗ ಆರು ಕೊಯ್ಲಿ ಮಾಡಿದ್ಮೇಲೆ ಮತ್ತೆ ಆಗ್ತದೆ ಇದು.
ಈಗ ಆಲ್ರೆಡಿ ಕೊಯ್ಲು ಆಗಿದೆ ಸರ್?
ಅಲ್ಲ ನಿಮ್ಮ
ಇಲ್ಲ, ನಾಳೆ ಬರ್ತಾರೆ.
ಅಲ್ಲ, ಒಂದು ಕೊಯ್ಲು ಆಗಿದೆ ಅಂದ್ರೆ ಒಂದು ಕೊಯ್ಲು ಆಗಿದೆ ಈಗ.
ಸ್ಟಾರ್ಟಿಂಗ್ ಬಂತು ಅವಾಗ ಒಂದು ಕಾಯಿಲೆ ಆಗೈತೆ ನಮಗೆ ಕಮ್ಮಿ ಸಿಗುತ್ತೆ ಸ್ಟಾರ್ಟಿಂಗ್.
ಎಷ್ಟಾಗಿದೆ ಒಂದು ಕೊಯ್ಲಿಗೆ ಸಿಕ್ಕಿರೋದು?
ಹ್ಞೂ ಒಂದು ಅರವತ್ತು ಕೆ ಜಿ ಸಿಗುತ್ತೆ. ಈಗ ಇಪ್ಪತ್ತು ಸಿಕ್ಕರೆ ಒಂದು ಇಪ್ಪತ್ತು ಇಪ್ಪತ್ತೈದು ಕೆ ಜಿ ಸಿಗುತ್ತೆ. ಹ್ಞೂ
ಅಂದ್ರೆ ಬಳಸಕ್ಕಿಂತ ಮುಂಚೆ ಏನಾರ ರೋಗ ಏನಾರ ಇತ್ತಾ?
ಇಲ್ಲ ಇಲ್ಲ, ಏನು ರೋಗ
ಹ್ಞೂ
ಈಗ ಬಳಸಿ ಆಗಿದ ಮೇಲೆ ಈಗ ಕ್ರಾಸ್ ಗಂಡ ಆಗಿರ್ಬೋದು ಮತ್ತು ಆಂಡ್ ಹೊಡಕ ಈ ಥರ ಏನು ಬಂದಿದೆ?
ಇಲ್ಲ, ಹಣ್ಣು ಹೊಡ್ಕೊಂಡ್ ಬಂದಲ್ಲ.
ಹರಳು ಉದ್ರದೇನೋ
ಏ ನಮ್ಗೆ ಕೆರನ ಮಾಡೋಕ್ಕಿಂತ ಮುಂಚೆ ಬಾರಿ ಬಿರ್ಪರ್ ಕಾಯಿ ಅದು ಮಾಡಿ ಮೇಲೆ ಬಿರ್ತು ಉದ್ರದ ಉದ್ರದಿಂದ ಅದು ಬಿರ್ತಿಲ್ಲ.
ಹಾ, ಈಗ ಆಲ್ ಡ್ರಾಪ್ ಆಗೋದೆಲ್ಲ ಕಂಟ್ರೋಲ್ ಆಗಿದೆ ನಿಮ್ದು.
ಇದು ಕಾಯಿ ಒಡಕ ಒಡಕ ಬಂದ
ಒಡ್ಕ ಬಂದಿದೆ.
ಎಲ್ಲ ನಿಮ್ಗೆ ಇರೋದೆಲ್ಲ ಸಮಸ್ಯೆ ಕ್ಲಿಯರ್ ಆಗಿತ್ತು ತೋಟದಲ್ಲಿ.
ಏ ಚೆನ್ನಾಗಿತ್ತು
ಅಂದ್ರೆ ಗಿಡ ಹೆಲ್ತಿ ಆಗಿದಾವೆ, ಎಲ್ಲ ಚೆನ್ನಾಗಿ ಗಿಡ ಇತ್ತು, ಚೆನ್ನಾಗಿ ಇಳುವರಿನೂ ಬರ್ತಿತ್ತು.
ಇಳುವರಿ ಚೆನ್ನಾಗಿ ಬಂತು.
ಏನು ಒಂದು ಗೊನೆ ಏನು ತೂಕ ಇದೆ ಅಂತ ಏನಾದ್ರು ಅಂದಾಜಿದೆಯಾ?
ಕೆಲವು ಗೊನೆಗಳು ಇಪ್ಪತ್ತೈದು ಮೂವತ್ತು ಕೆಜಿ ಇದಾವು, ಕೆಲವು ಹದಿನೈದು ಕೆಜಿ, ಹದಿನಾರು ಕೆಜಿ, ಇಪ್ಪತ್ತು ಕೆಜಿ, ಹನ್ನೊಂದು ಕೆಜಿ, ಹ್ಞೂ ಹದಿನೆಂಟು ಕೆಜಿ.
ಹ್ಮ್ ಅವರೇಜ್ ಅವರೇಜ್ ಒಂದು ಹದಿನೆಂಟು ಕೆಜಿ ಹದಿನೆಂಟು ಕೆಜಿ
ಭಾಳ ಅಂದ್ರೆ ಒಂದು ನೂರು ಗಿಡ ಒಂದು ಮೂ ಇಪ್ಪತ್ತೈದು ಕೆಜಿ ಲೆಕ್ಕ ಬರ್ತಾವೆ.
ಬರ್ತವೆ.
ಇಪ್ಪತ್ತು ಕೆಜಿ.
ಇನ್ನುಳಿದ ಇಪ್ಪತ್ತೈದು ಕೆಜಿ, ಇನ್ನುಳಿದವಲ್ಲ ಇಪ್ಪತ್ತು ಕೆಜಿ, ಹದಿನೆಂಟು ಕೆಜಿ, ಹದಿನಾರು ಕೆಜಿ.
ಹ್ಮ್ ಹ್ಮ್ ಬರ್ತವೆ.
ಒಂದು ಗಿಡದ ಲೆಕ್ಕ ಹೇಳ್ತಿದ್ರೆ, ಗೊನೆ ಲೆಕ್ಕ ಹೇಳ್ತಿದ್ರೆ?
ಗಿಡದ ಲೆಕ್ಕ
ಗಿಡ ಒಂದು ಗಿಡದಾಗ ಹೇಳ್ತೀನಿ, ಮೂರು ಗಣಿ, ಮೂರು ಗಣಿಯಿಂದ ಒಂದು ಇಪ್ಪತ್ತೈದು ಮೂವತ್ತು ಕೆಜಿ ಬರ್ತಾವೆ.
ಗಿಡದಾಗ ಮೂರು.
ಒಂದು ಗಿಡದಲ್ಲಿ ಇಪ್ಪತ್ತೈದು ಕೆಜಿ, ಒಂದು ಇಪ್ಪತ್ತು ಕೆಜಿ ಅಂತ ನೂರ್ ನೂರ್ ಗಿಡ ಬರ್ತವೆ, ನೂರ್ ಗಿಡ ಬರ್ತವೆ
ಇಪ್ಪತ್ತೈದು ಮೂವತ್ತು ಕೆಜಿ ಅಂತ ಐತಿ. ಹತ್ತ ಒಂದು ನೂರು ಗಿಡ ಅಂತ ಬರ್ತಾವೆ. ಮಿನಿಮಮ್ ಗಿಡಗಳೆಲ್ಲ ಇಪ್ಪತ್ತು ಕೆಜಿ, ಹದಿನೆಂಟು ಕೆಜಿ, ಹದಿನಾರು ಕೆಜಿ, ಹದಿನಾಲ್ಕು ಕೆಜಿ, ಹನ್ನೆರಡು ಕೆಜಿ ತನಕ ಐತಿ.
ಬರ್ತವೆ. ಹೌದು. ಹ್ಮ್
ಈಗ ಇದು ಎಷ್ಟು ವರ್ಷದ ತೋಟ ಆಗಿತ್ತು ಇದು?
ಇದು ಒಂಬತ್ತು ವರ್ಷದ ತೋಟ.
ಒಂಬತ್ತು ವರ್ಷದ ತೋಟದಲ್ಲಿ.
ಹ್ಞೂ
ಹ್ಮ್ ಈಗ ಒಂಬತ್ತು ವರ್ಷದ ತೋಟದಲ್ಲಿ ಎರಡು ವರ್ಷದಿಂದ ಕೆರನ್ ಯೂಸ್ ಬಳಕೆ ಮಾಡ್ತಿದ್ರೆ, ಎರಡು ಡ್ರಂಚಿಂಗ್ ಆಗ್ತಿದೆ, ಒಂದು ಸ್ಪ್ರೇ ಅಂತೂ ಮಾಡ್ತಾ ಇದೆ ಈ ವರ್ಷದಲ್ಲಿ.
ಹ್ಞೂ ಹ್ಞೂ ಪಕ್ಕ ಮಾಡಿದ್ವಿ.
ಮತ್ತ್ ರಾಸಾಯನಿಕ ತಿಪ್ಪೆ ಗೊಬ್ಬರ ಏನು ಬಳಸಿಲ್ಲ, ಬರೀ ಕೆರಾನ್,
ರಾಸಾಯನಿಕ ಗೊಬ್ಬರ ಏನು ಮಾಡಿಲ್ಲ, ಕೆಮಿಕಲ್ ಮಾಡಿಲ್ಲ.
ಕೆಮಿಕಲ್ ಹಾಕಿ ಅಲ್ವಾ ನೀವು? ಹೌದಾ?
ಸಂಪೂರ್ಣ ಕೆರಾನು, ರಾಸಾಯನಿಕ ಮುಕ್ತ.
ಹ್ಞೂ ಕೆರನ್ ಮಾಡಿ ಇಲ್ಲ, ಯಾವುದು ಮಾಡಿಲ್ಲ ನಾವು ಅದಷ್ಟು.
ನೀವು ಇನ್ನೊಬ್ರಿಗೆ ಬಳಸಿದ್ರಲ್ಲ, ಅವ್ರದ್ದು
ಅದು ನಮ್ಮ ತಮ್ಮರಲ್ಲ, ರಮೇಶ್ ಪಾಟೀಲ್ ಅವ್ರದ್ದು ಇದೆ ಅದು ಸರ್.
ಅವ್ರದ್ದು ಇದೇ ತರ ಇದೆ. ಹಾ,
ಹ್ಞೂ ಅವ್ರು ಲಾಸ್ಟ್ ಟೈಮ್ ಗೊಬ್ಬರ ಹಾಕಿದ್ರು, ನಾವು ಹಾಕಲಿಲ್ಲ, ಮಳೆ ಇರ್ಕತ್ತ.
ಹಾಕಿಲ್ಲ. ಬಟ್ ನೀವೇನು
ಈಗ
ಇಲ್ಲ
ಬಳಸ್ದಂಗೆ ಕೆರಾನೇ ಬಳಸಿರ
ಈಗ ಕೊಟ್ಟಿಗೆ ಗೊಬ್ಬರ ಮನೇದು ಏನಾರ ಇದೆಯಾ?
ಇಲ್ಲ, ಎರಡು ವರ್ಷ ಏರಿದ್ವಿ.
ಎರಡು ವರ್ಷ ಕೆಳಗೆ ಇರುತ್ತೆ.
ಸರ್. ಈಗ ಕೆಲವ್ರು ಏನಂದ್ರೆ ರೈತರುಗಳು ತಿಪ್ಪೆ ಗೊಬ್ಬರ ಏರಿಸ್ತೀವಿ, ಕಾಸ್ಟ್ ಜಾಸ್ತಿ ಆಕೈತೆ ಅಂತ ಹೇಳ್ತಾರೆ, ಮತ್ತ್ ರಾಸಾಯನಿಕ ಬಳಸ್ತೀವಿ,
ಹ್ಞೂ ಇಲ್ಲ, ತಿಪ್ಪೆ ಗೊಬ್ಬರ ಏರ್ಬೇಕ್ರಿ, ಏರಿ ಚೆನ್ನಾಗಿರಲ್ಲ, ಅನುಕೂಲ ಆಗಲ್ಲ.
ಹೌದಾ? ಈ ರಾಸಾಯನಿಕ ಬಳಸ್ತೀವಿ ಅಂತ ಹೇಳ್ತಾರೆ. ಈ ರಾಸಾಯನಿಕ ಹಾಕ್ಬೇಕು, ಬಟ್ ಆದ್ರೆ ನೀವೇನು ಬಳಸೇ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ,
ರಾಸಾಯನಿಕ ಗೊಬ್ಬರ ಮಾಡ್ಬೇಕು, ಸ್ವಲ್ಪ ಸ್ವಲ್ಪ ಲಿಮಿಟ್ ಹಾಕ್ಬೇಕು. ತಿಪ್ಪೆ ಗೊಬ್ಬರ ಏರ ತಪ್ಪಲ್ಲ, ಏರ್ಬೇಕು. ಹ್ಞೂ ಹ್ಞೂ
ಅಲ್ಲ, ನೀವು ನಾವೇ ಗೈಡ್ ಮಾಡ್ತೀವಲ್ಲ, ಎರಡು ವರ್ಷಕ್ಕೊಮ್ಮೆ ಆದ್ರೂ ನೀವು ತಪ್ಪದೆ ನೀವು ತಿಪ್ಪೆ ಗೊಬ್ಬರ ನಿಮ್ಮ
ಇಲ್ಲ, ಈ ಸಲ ಏರ್ಸ್ತಾನೆ ತಿಪ್ಪೆ ಗೊಬ್ಬರ
ಅದು ರಾ ಮೆಟೀರಿಯಲ್, ತಿಪ್ಪೆ ಗೊಬ್ಬರ ಅವನ್ನೆಲ್ಲ ಏರ್ಸ್ಕೆ ಎರಡು ವರ್ಷಕ್ಕೊಮ್ಮೆ
ತೋಟಕ್ಕೆ ಬಳಕೆ ಮಾಡ್ಲೇಬೇಕಂತೇಳಿ.
ಏರ್ಲೇಬೇಕು.
ಏರ್ಲೇಬೇಕು.
ಈಗ ನಮ್ಮ ಚಂದ್ರಶೇಖರ್ ಅವರ ಮಾರ್ಗದರ್ಶನ ಹೆಂಗ್ ಅನ್ಸಿದೆ ಸರ್ ನಿಮ್ಗೆ?
ಏ ಚಂದ್ರಶೇಖರ್ ಮಾರ್ಗದರ್ಶನ ಚೆನ್ನಾಗೈತ್ರಿ.
ಹ್ಮ್.
ಅವರು ಫೋನ್ ನಮಗೆ ಮಾಡ್ತಿರ್ತವೆ, ಫೋನ್ ಮಾಡಿ ಹಾಕ್ರಿ ಔಷಧಿಯಿಂದ ಹಾಕಿರ್ತೇವೆ.
ಹ್ಮ್.
ಆಯ್ತು, ಚೆನ್ನಾಗಿ ಮಾಡಿ ಗೈಡೆನ್ಸ್ ವಿಸಿಟ್ ಮಾಡ್ತಾರೆ, ಒಂದು ಕಾರ್ ತಗೊಂಬಂದು ವಿಸಿಟ್ ಮಾಡಿ ಹೋಗ್ತಾರೆ.
ಎಲ್ಲ ತೋಟಕ್ಕೆಲ್ಲ ಬಂದು ವಿಸಿಟ್ ಮಾಡ್ತಾರೆ.
ಆ, ಇಷ್ಟೊತ್ತು ನಮ್ಮ ರಾಗಿ ಮಸಾಲಾಡ ನಿಂಗರಾಜ್ ಅವರು ಅಣ್ಣವರು ನಮಗೆ ಮಾಹಿತಿ ಕೊಟ್ಟಿದ್ದಕ್ಕೆ ತುಂಬಾ ಧನ್ಯವಾದಗಳು.
ಹ್ಞೂ ಧನ್ಯವಾದ.
ಆಯ್ತು.